ಪಾಕಿಸ್ತಾನಕ್ಕೆ ಯುದ್ಧದ ಭೀತಿ ಇದೆ. ಇನ್ನು ಯುದ್ಧದ ಭೀತಿ ಇದ್ರೂ ಕೂಡ ಕುತಂತ್ರ ಬುದ್ಧಿಯನ್ನ ಬಿಡ್ತಾ ಇಲ್ಲ ಪಾಪಿ ಪಾಕಿಸ್ತಾನ. ಭಾರತ ಯುದ್ಧ ಮಾಡೇ ಮಾಡುತ್ತೆ ಅನ್ನೋದು ಪಾಕಿಸ್ತಾನಕ್ಕೆ ಈಗ ಖಾತ್ರಿಯಾಗಿದೆ. ಆದ್ರೂ ಕೂಡ ಭಾರತದ ಗಡಿಯಲ್ಲಿ ಪದೇ ಪದೇ ಅಪ್ರಚೋದಿತ ಫೈರಿಂಗ್ ಅನ್ನ ಪಾಕಿಸ್ತಾನ ಮಾಡ್ತಾ ಇದೆ. ಹನ್ನೆರಡನೇ ದಿನವೂ ಕೂಡ ಕದನ ವಿರಾಮವನ್ನ ಉಲ್ಲಂಘಿಸಿದೆ ಪಾಪಿ ಪಾಕ್ ಅನ್ನೋದು ಗೊತ್ತಾಗ್ತಾ ಇದೆ. ಲೈನ್ ಆಫ್ ಕಂಟ್ರೋಲ್ಗೆ ಎಂಟಕ್ಕಿಂತ ಹೆಚ್ಚು ಕಡೆ ಈಗ ಫೈರಿಂಗ್ ಮಾಡಿದ್ದಾರೆ, ಕದನ ವಿರಾಮ ಉಲ್ಲಂಘನೆ ಮಾಡಿದ್ದಾರೆ. ಕುಪ್ವಾರ, ಪೂಂಚ್, ಅಖ್ನೂರ್ ಮತ್ತು ಸುಂದರ್ಬಾನಿ, ನೌಶೇರ ಸೇರಿದಂತೆ ಹಲವೆಡೆ ಅಪ್ರಚೋದಿತ ಗುಂಡಿನ ದಾಳಿಯನ್ನ ಪಾಪಿ ಪಾಕಿಸ್ತಾನ ಮಾಡ್ತಾ ಇದೆ. ಜಮ್ಮು ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯಲ್ಲಿ ಬರುವಂತಹ ಕೆಲವೊಂದು ಪ್ರದೇಶಗಳಲ್ಲಿ ಅಪ್ರಚೋದಿತ ಗುಂಡಿನ ದಾಳಿ ಆಗ್ತಾ ಇದೆ. ಕದನ ವಿರಾಮವನ್ನ ಉಲ್ಲಂಘಿಸಿದೆ ಪಾಪಿ ಪಾಕಿಸ್ತಾನ. ಅಂದ್ರೆ ಸುಮಾರು ಇಪ್ಪತ್ತೈದಕ್ಕಿಂತ ಹೆಚ್ಚು ಬಾರಿ ಕದನ ವಿರಾಮವನ್ನ ಉಲ್ಲಂಘಿಸಿದೆ ಪಾಪಿ ಪಾಕಿಸ್ತಾನ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹನ್ನೆರಡನೇ ದಿನ ಹನ್ನೆರಡನೇ ದಿನವೂ ಕೂಡ ಕದನ ವಿರಾಮವನ್ನ ಉಲ್ಲಂಘನೆಯನ್ನ ಮಾಡ್ತಾ ಇದೆ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಪಾಕಿಸ್ತಾನ ಬಹುದೊಡ್ಡ ಮಿಸ್ಟೇಕ್ ಅನ್ನ ಮಾಡ್ತಾನೆ ಬರ್ತಾ ಇದೆ. ಆಮೇಲೆ ನಮಗೇನು ಗೊತ್ತೇ ಇಲ್ಲ, ನಾವು ಉಗ್ರರನ್ನ ಪೋಷಣೆ ಮಾಡ್ತಾ ಇಲ್ಲ ಅನ್ನೋದು. ಅದ್ರ ಜೊತೆಗೆ ಇನ್ನು ಪಾಕಿಸ್ತಾನದ ಸಂಸದರು ಮತ್ತೆ ಸಚಿವರುಗಳು, ನೀವೇನಾದ್ರೂ ಸಿಂಧು ನದಿ ನೀರು ನಿಲ್ಲಿಸಿದ್ರೆ ನಾವು ಅಣುಬಾಂಬ್ ಹಾಕ್ತೀವಿ, ಸಿಂಧು ನದಿ ನೀರಿಗೆ ಡ್ಯಾಮ್ ಏನಾದರೂ ಕಟ್ಟಿದ್ರೆ ಅದನ್ನು ನಾವು ಒಡೆದು ಹಾಕ್ತೀವಿ, ನಮ್ಮ ಹತ್ರ ದೊಡ್ಡ ದೊಡ್ಡ ಸ ಶಸ್ತ್ರಾಸ್ತ್ರಗಳಿದ್ದಾವೆ, ಅಣುಬಾಂಬ್ ಇದೆ ಅಂತ ಬಡಾಯಿ ಕೊಚ್ಕೊಳ್ಳೋದು. ಸುಮ್ಮನೆ ಬೊಗಳ್ತಾನೆ ಇರ್ತಾರೆ ಪಾಕಿಸ್ತಾನದವರು, ಕೈಯಲ್ಲಿ ಏನೂ ಕೂಡ ಆಗಲ್ಲ. ಯಾಕೆಂದರೆ ಅವ್ರ ಹತ್ರ ನೇರವಾಗಿ ಯುದ್ಧ ಮಾಡೋಕ್ಕೆ ಆಗ್ತಾ ಇಲ್ಲ. ಭಾರತದ ಸೈನಿಕರನ್ನ ನೇರವಾಗಿ ಫೈಟ್ ಮಾಡೋಕ್ಕಾಗ್ತಾ ಇಲ್ಲ ಅವ್ರ ಹತ್ರ. ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ಉಗ್ರರ ದಾಳಿ ಪ್ರಕರಣ ಸಾಕಷ್ಟು ಯುದ್ಧದ ಕಾರ್ಮೋಡ ಆವರಿಸ್ಕೊಳ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಭದ್ರತಾ ಪಡೆ ಈಗ ಮೆಗಾ ಆಪರೇಷನ್ ಅನ್ನ ಮಾಡಿದೆ. ಭಯೋತ್ಪಾದಕರಿಗೆ ನೆರವು ನೀಡ್ತಾ ಇದ್ದ ಇಬ್ಬರನ್ನ ಈಗ ಬಂಧನ ಮಾಡಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಒಂದು ಪಿಸ್ತೂಲು, ಒಂದು ಗ್ರೆನೇಡು, ಹದಿನೈದು ಜೀವಂತ ಗುಂಡುಗಳನ್ನ ಈಗ ಭಾರತೀಯ ಸೇನೆ ವಶ ಮಾಡಿಸಿಕೊಂಡಿದೆ. ಕಾಶ್ಮೀರದ ಬದ್ಗಾಮ್ ಜಿಲ್ಲೆಯಲ್ಲಿ ಸೇನೆ ಕಾರ್ಯಾಚರಣೆ ಮಾಡ್ತಂತ ಸಂದರ್ಭದಲ್ಲಿ ಪ್ರವಾಸಿಗರ ಮೇಲೆ ಏನ್ ದಾಳಿ ಆಯ್ತಲ್ಲ, ಅಲ್ಲಿ ಸ್ಥಳೀಯ ನಿವಾಸಿಗಳ ಕೈವಾಡವೂ ಇದೆ ಅನ್ನೋದು ಈಗ ಖಾತ್ರಿಯಾಗಿದೆ. ಹಾಗಾಗಿ ಜಮ್ಮು ಕಾಶ್ಮೀರದಲ್ಲಿ ಭದ್ರತಾ ಪಡೆ ಈಗ ಮೆಗಾ ಆಪರೇಷನ್ ಅನ್ನ ಮಾಡ್ತಾ ಇದೆ. ಭಯೋತ್ಪಾದಕರಿಗೆ ಇಬ್ಬರು ನೆರವು ನೀಡಿದ್ರು, ಆ ಇಬ್ಬರನ್ನ ಈಗ ಬಂಧನ ಮಾಡಿದ್ದಾರೆ. ಅದರಲ್ಲಿ ಒಂದು ಪಿಸ್ತೂಲು, ಒಂದು ಗ್ರೆನೇಡು, ಹದಿನೈದು ಜೀವಂತ ಗುಂಡುಗಳನ್ನು ಕೂಡ ಭದ್ರತಾ ಪಡೆ ವಶಪಡಿಸಿಕೊಂಡಿದೆ. ಬದ್ಗಾಮ್ ಜಿಲ್ಲೆಯಲ್ಲಿ ಸೇನೆ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಇಪ್ಪತ್ತಾರು ಜನರ ನರಮೇಧ ಆಗಲಿಕ್ಕೆ ಮುಖ್ಯವಾಗಿ ಸ್ಥಳೀಯ ನಿವಾಸಿಗಳ ಒಂದು ಸಪೋರ್ಟ್ ಕೂಡ ಉಗ್ರರಿಗೆ ಸಿಕ್ಕಿತ್ತು. ಹಾಗಾಗಿ ಉಗ್ರರು ರಾಜಾರೋಷವಾಗಿ ಮನೋ ಮನಸ್ಸೋ ಇಚ್ಛೆ ಇಪ್ಪತ್ತಾರು ಜನರನ್ನ ಸಾಯಿಸಿದ್ದಾರೆ. ಅವ್ರು ಸಾಯಿಸುವಂಥ ಸಂದರ್ಭದಲ್ಲಿ ಬಹಳ ಸಮಯ ತೆಗೆದುಕೊಂಡಿದ್ದಾರೆ. ಯಾವುದೇ ರೀತಿಯಾದಂತಹ ಗಡಿಬಿಡಿಯಲ್ಲಿ ಆಗಿರುವಂತಹ ವಿಚಾರ ಅಲ್ಲ.
ವಿತಿನ್ ಎ ಸೆಕೆಂಡಲ್ಲಿ ಆಗಿರುವಂತಹ ಈ ಘರ್ಷಣೆ ಅಲ್ವೇ ಅಲ್ಲ. ಈ ಗಲಾಟೆ, ಈ ಘರ್ಷಣೆ, ಈ ಗುಂಡಿನ ದಾಳಿ ಬಹಳ ಸಮಯ ತೆಗೆದುಕೊಂಡಿದ್ದಾರೆ. ಇಪ್ಪತ್ತಾರು ಜನರಿಗೂ ಕೂಡ ಧರ್ಮ ಕೇಳಿದ್ದಾರೆ. ಇಪ್ಪತ್ತಾರು ಜನರಿಗೂ ಕೂಡ ಪ್ಯಾಂಟ್ ಬಿಚ್ಚಿ ನಿಮ್ಮದು ಯಾವ ಧರ್ಮ ಅಂತ ಕೇಳಿದ್ದಾರೆ, ಕಲ್ಮಾ ಓದ್ಲಿಕ್ಕೆ ಹೇಳಿದ್ದಾರೆ. ಇಷ್ಟೆಲ್ಲ ಸಮಯ ತೆಗೆದುಕೊಂಡಿದ್ದಾರೆ ಅಂದಾಗ ಸ್ಥಳೀಯ ನಿವಾಸಿಗಳ ಕುಮ್ಮಕ್ಕಿಲ್ದೇ ಇನ್ನು ಹೇಗೆ ಸಾಧ್ಯ ಆಗುತ್ತೆ ಉಗ್ರರಿಗೆ ಹೀಗೆ ಮಾಡಲಿಕ್ಕೆ? ಹಾಗಾಗಿ ಅವರಿಗೆ ಈಗ ಭಾರತ ತಕ್ಕ ಪಾಠ ಕಲಿಸಲೇಬೇಕು ಅಂತ ಈಗ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ.